ಬರೀ ಸಾಯಂಕಾಲ ಜ್ವರ ಬಂದರೆ ಒಂದು ಲೆಕ್ಕ ಅಲ್ವಾ? ಅದೇನಾಗ್ತಾ ಇದೆ, ಡಾಕ್ಟರ್ ಮಲೇರಿಯಾ ಸಸ್ಪೆಕ್ಟ್ ಮಾಡಿದರು. ಸೊ ಎಲ್ಲ ಚೆಕಪ್ ಸಾಯಿದೆಯಿಂದ ಎಲ್ಲವೂ ನಾರ್ಮಲ್ ಆಗಿದೆ. ಡಯಾಬಿಟಿಕ್ ಚೆಕ್ ಆಯಿತು, ಶುಗರ್ ಆಯಿತು, ಯೂರಿನ್ ಆಯಿತು, ಪ್ರತಿಯೊಂದು ಆಯಿತು, ಎಲ್ಲವೂ ನಾರ್ಮಲ್ ಅಂತ. ಎಕ್ಸ್ರೇ ಕೂಡ ತೆಗೆಸ್ಬಿಟ್ಟೆ, ಡೌಟ್ ಬೇಡ ಅಂತ. ಅದು ಕೂಡ ನಾರ್ಮಲ್ ಇದೆ ಬಾಬಾದಯಿಂದ. Raju Madalgiri zero zero eight, ನಿಮಗೆ ವಿರೋಧಿಗಳಿದ್ದಾರೆ, ಆದರೂ ಬಾಬಾರವರ ದಯೆಯಿಂದ ಕೆಲವು ದಿನಗಳಲ್ಲಿ ಅವರು ನಿಮಗೆ ಮಿತ್ರರಾಗಿ ಬಿಡ್ತಾರೆ ಅಂತ ಬರ್ತಾ ಇದೆ ರಾಜು ಅವರೇ. ರಶ್ಮಿ ಮೈಸೂರು ಫೈವ್ ಹಂಡ್ರೆಡ್ ಒಳಗೆ ಕೇಳ್ತೀಯ ನೀನು ಯಾವಾಗಲೂ, ಈ ಸಲ ಫೋರ್ ಫಿಫ್ಟಿ ತ್ರೀ ಕೇಳಿದೀಯಾ ರಶ್ಮಿ, ಸಮಸ್ಯೆ ನಿನ್ನಲ್ಲೇ ಇದೆ. Four hundred and fifty three, ನಾನ್ನೂರ ಐವತ್ತ್ಮೂರು. ನೋಡೋಣ ರಶ್ಮಿ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ. ಬಾಬಾ ಮಂತ್ರವನ್ನು ಜಪಿಸಿದರೆ ನಿನ್ನ ನೋವುಗಳು ತೊಲಗಿ ಹೋಗುತ್ತವೆ ಅಂತ ಬರ್ತಾ ಇದೆ ರಶ್ಮಿ. ಓಕೆ, ಹಾಸನದಿಂದ ಸುಖೇಶ್ ಕೇಳ್ತಾ ಇದ್ದಾರೆ ಐದುನೂರ ಎಂಬತ್ತ ಒಂದು. ಸುಖೇಶ್, ಸ್ಟಡೀಸಲ್ಲಿ ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ ಅಣ್ಣ ಅಂತ ವ್ಯಾಟ್ಸಪ್ ಮಾಡಿದ್ರಿ. ಸೊ ಬಾಬಾ ಕಾನ್ಸಂಟ್ರೇಷನ್ಗೆ ಏನು ಹೇಳ್ತಾರೆ ನೋಡೋಣ. Five hundred and eighty one, five eight one, five eight five ಇದೆ ಇಲ್ಲಿ. ನಿನ್ನ ತಪ್ಪುಗಳು ತಿಳಿಯವು, ಶ್ರೀ ಸಾಯಿ ಲೀಲಾಮೃತವನ್ನು ಪಠಣ ಮಾಡುವಂತ ಬರ್ತಾ ಇದೆ. ಕೆಲವು ಸಲ ನಾವು ಮಾಡೋ ತಪ್ಪು ನಮ್ಗೆ ಗೊತ್ತಾಗಲ್ಲ, ನಾವು ಸರಿ ಅನ್ಕೊಂಬಿಟ್ಟಿರ್ತೀವಿ ಅಲ್ವಾ? ಅದು ನಿಮ್ಮ ತಪ್ಪು ನಿಮಗೆ ತಿಳಿಯವು ಆಯ್ತಾ? ನೀನೇನು ಮಾಡು, ಶ್ರೀ ಸಾಯಿ ಲೀಲಾಮೃತವನ್ನು ಪಠಣ ಮಾಡುವಂತ ಬರ್ತಾ ಇದೆ ಸುಖೇಶ್ವರೇ. ಕೊಟ್ರಮ್ಮ ನಮಸ್ತೆ ಕೊಟ್ರಮ್ಮವರೇ, ಹೇಗಿದೆ ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆ, ಕೊಟ್ಟೂರು? ನಾನ್ನೂರ ಐದು ಕೇಳಿದಿರಾ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ, ಆರೋಗ್ಯ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನ್ನೂರ ಐದು, ನೀನು ವಿದೇಶಕ್ಕೆ ಹೋಗುವ ಮುನ್ನ ನನ್ನ ದರ್ಶನ ಮಾಡಿ ಹೋಗು, ನಿನಗೆ ಅಲ್ಲಿ ಉತ್ತಮ ಫಲ ದೊರೆಯುವುದು. ನೋಡಿ, ವ್ಯತಿರಿಕ್ತವಾದ ಉತ್ತರ ಬಂತು. ಪಾಪ ಒಬ್ಬ ಹಳ್ಳಿಯ ವೃದ್ಧ ಆಶೀರ್ವಾದ ಮಾಡ್ತಕ್ಕಂಥ ಮಹಿಳೆ, ನೀವೇನು ಫಾರಿನ್ಗೇನು ಹೋಗ್ತಾ ಇಲ್ಲ, ಬಟ್ ಪ್ರತಿ ಕೆಲಸದಲ್ಲಿ ನಾನು ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಕೊಟ್ರಮ್ಮ ಅವರೇ, ಬಾಬಾ ಅವರು. ಕವಿ Shaila one hundred and ninety one. ಕವಿ ಅವರೇ, ನಿಮಗೆ ಕವಿ ಅನ್ಲೋ ಅಥವಾ ಶೈಲಾ ಅನ್ಲೋ ಗೊತ್ತಿಲ್ಲ. One hundred and ninety one, ಎದ್ದಾಗಲಿಂದ ಮಲಗೋವರೆಗೂ ನನ್ನ ಮಹಾಮಂತ್ರ ಜಪವನ್ನು ಮಾಡಿದರೆ ನಿನಗೆ ಯಾವ ತೊಂದರೆಯೂ ಬರೋಲ್ಲ ಅಂತ ಹೇಳ್ತಾ ಇದ್ದಾರೆ ಬಾಬಾ. That is the only way. ಅದಕ್ಕೆ ಹೇಳೋದು ಇಂಗ್ಲೀಷಲ್ಲಿ bow to Sai peace to all ಅಂತ ಅಲ್ವಾ? ಪ್ರೇಮ ಎರಡು ನೂರ ಹದಿನಾಲ್ಕು, ಟೂ ಒನ್ ಫೋರ್. ನೋಡೋಣ. ಪವಿತ್ರವಾದ ಯೋಚನೆಗಳನ್ನು ಹೊಂದಿರಬೇಕು ಪ್ರೇಮ ಅವರೇ, ನಮ್ಮ ಕೋರಿಕೆಗಳೇ ನಮಗೆ ಶತ್ರುಗಳು. ನೋಡಿ ಅಲ್ವಾ, ಯಾರ ಮೇಲೆ ಭಾಳ ಪ್ರೀತಿ ಇಡ್ತೀವಿ ಅವ್ರ ಮೂಲಕನೇ ನೋವು ಜಾಸ್ತಿ, ಯಾರ ಮೇಲೆ ಜಾಸ್ತಿ ನಂಬಿಕೆ ಇಡ್ತೀವಿ ಅವರೇ.